ಕಸ್ತೂರಿ ರಂಗನ್ ವರದಿಗೆ ಇಷ್ಟೊಂದು ವಿರೋಧ ಯಾಕೆ?
ಸರಿಯಾಗಿ ಒಂದು ಸಮೀಕ್ಷೆ ನಡೆದಿಲ್ಲ, ಸರ್ವೆ ಆಗಿಲ್ಲ, ಬದುಕಿನ ಬಗ್ಗೆ ಸರಿಯಾದ ಮಾಹಿತಿ ನಮಗೆ ಅಧಿಕಾರ ನಡೆಸುವ ಮೇಲ್ಮಟ್ಟದಲ್ಲಿ ಇರೋರಿಗೆ ಗೊತ್ತಿಲ್ಲ.
ವಾಸ್ತವಾಂಶಗಳನ್ನು ತಿಳಿಸುವ ಕೆಲಸವನ್ನ ಮಾಡುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರು ವಿಫಲರಾಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಅವ್ರನ್ನ ಗೆಲ್ಲಿಸ್ಲಿಕ್ಕೋಸ್ಕರ ಇದೇ ಕಸ್ತೂರಿ ರಂಗನ್ ವರದಿ ವಿರುದ್ಧ ನಾವು ಹೋರಾಟ ಮಾಡಿ ಜನಗಳನ್ನ ಬಡಿದೆಬ್ಬಿಸಿ ಜನಜಾಗೃತಿ ಮಾಡಿ ಆ ಮೂಲಕ ಅವ್ರು ಗೆದ್ದು ಬಂದವರು. ಅವ್ರು ಗೆದ್ದು ಬಂದ ಮೇಲೆ ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ ಅಂತ ನಮಗೆ ನಮ್ಮಷ್ಟೇ ನಿಮಗೂ.
ಈ ಒತ್ತುವರಿ ತೆರವಿನ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಮಲೆನಾಡಿಗೆ ಸಂಬಂಧಪಟ್ಟ ಎಲ್ಲ ಕ್ಷೇತ್ರದಲ್ಲೂ ದೊಡ್ಡ ಒಂದು ಅಳಿವು ಉಳಿವಿನ ಸಮಸ್ಯೆಯನ್ನ ನಿಜವಾಗಿ ಬಡವರು ಎದುರಿಸ್ತಾ ಇದ್ದಾರೆ.
ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. ಎಸ್, ಇವತ್ತಿನ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಒತ್ತುವರಿ ತೆರವಿನ ವಿಚಾರ ಹಾಗೂ ಕಸ್ತೂರಿರಂಗನ್ ವರದಿಯಿಂದ ಯಾವ ರೀತಿಯಾಗಿ ಮಲೆನಾಡಿನ ಭಾಗ ರೈತರಿಗೆ ತೊಂದರೆ ಆಗುತ್ತೆ ಅನ್ನೋದರ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಏನು ಜೆಡಿಎಸ್ನ ಶೃಂಗೇರಿ ಕ್ಷೇತ್ರದ ಮುಖಂಡರು ಹಾಗೆ ಶೃಂಗೇರಿ ಕ್ಷೇತ್ರ ಜೆಡಿಎಸ್ನ ಅಲ್ಪಸಂಖ್ಯಾತ ಘಟಕದ ಕ್ಷೇತ್ರದ ಕಾರ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ಸೇವಿಯರ್ ನಮ್ಮ ಜೊತೆ ಇದ್ದಾರೆ. ಸೇವಿಯರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಸರಿ, ಚೆನ್ನಾಗಿದೆ.
ಸೇವಿಯರ್ ಅವರೇ, ಪ್ರಮುಖವಾಗಿ ಏನೀಗ ಒತ್ತುವರಿ ತೆರವು ವಿಚಾರ ಮಲೆನಾಡಿನ ಭಾಗದಲ್ಲಿ ಒಂದು ರೀತಿ ಒಂದು ರೈತರು ಒಂದು ರೀತಿ ಆತಂಕದಲ್ಲಿ ಇರುವಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿರುವಂತದ್ದು. ಈ ಒತ್ತುವರಿ ತೆರವಿನ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಸರ್, ಇದು ಈ ಒತ್ತುವರಿ ತೆರವಿನ ಸಮಸ್ಯೆ ನಿಜವಾಗಿ ಮಾಧ್ಯಮದವರಿಗೂ ಕೂಡ ಇದರ ಸತ್ಯಾಂಶ ಗೊತ್ತಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಭಾರೀ ಸಮಸ್ಯೆ ಇದೆ ಸರ್, ಇಡೀ ಕ್ಷೇತ್ರದಾದ್ಯಂತ ಮಾತ್ರ ಅಲ್ಲ, ಈ ಕರ್ನಾಟಕದ ಮಲೆನಾಡಿಗೆ ಸಂಬಂಧಪಟ್ಟ ಎಲ್ಲ ಕ್ಷೇತ್ರದಲ್ಲೂ ದೊಡ್ಡ ಒಂದು ಅಳಿವು ಉಳಿವಿನ ಸಮಸ್ಯೆಯನ್ನ ನಿಜವಾಗಿ ಬಡವರು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಕಂಡುಹಿಡಿದು ಶಾಂತಿಯುತವಾಗಿ ಶಾಶ್ವತ ಪರಿಹಾರ ಕಂಡುಹಿಡಿದಿಲ್ಲ ಅಂತ ಹೇಳಿದ್ರೆ ಭಾರಿ ಅಪಾಯ ರಾಜ್ಯಕ್ಕೆ, ದೇಶಕ್ಕೆ ಕಾದಿದೆ.
ಸರ್, ಪ್ರಮುಖವಾಗಿ ರೈತರು 1 ಎಕರೆ 2 ಎಕರೆನೋ ತಮ್ಮ ಜೀವನಕ್ಕಾಗಿ ಏನು ಒತ್ತುವರಿಯನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ. ಮಲೆನಾಡು ನಮ್ಮ ಸುತ್ತಮುತ್ತ ಅದು ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಏನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಡಿಕೇರಿ, ಹಾಸನ ಭಾಗದ ರೈತರು ತಮ್ಮ ಜೀವನೋಪಾಯಕ್ಕಾಗಿ ಒಂದಷ್ಟು ಕೃಷಿಯನ್ನು ಮಾಡ್ಕೊಂಡಿರುವಂಥದ್ದು. ಈಗ ಈ ಒಂದು ಏನು ಒತ್ತುವರಿ ತೆರವಿನಿಂದಾಗಿ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬರುತ್ತೆ?
ಬಡ ರೈತರಿಗೆ ಅವರ ಅಳಿವು ಉಳಿವಿನ ಪ್ರಶ್ನೆ, ಅವರಿಗೆ ಇರ್ಲಿಕ್ಕೆ ಆಗಲ್ಲ ಅಲ್ಲಿ. ಇಲ್ಲಿ ಏನು ವೈಜ್ಞಾನಿಕವಾಗಿ ಈ ಕಾರ್ಯಕ್ಕನ್ನ ಮಲೆನಾಡಲ್ಲಿ ಅಳವಡಿಸ್ಕೊಂಡಿಲ್ಲ, ಸರಿಯಾದ ಒಂದು ಸಮೀಕ್ಷೆ ಆಗಿಲ್ಲ. ಎಷ್ಟೋ ಜನ ಬಡವರು, ಶ್ರೀಮಂತರು ಇರೋರು ದೊಡ್ಡ ದೊಡ್ಡ ಎಸ್ಟೇಟ್ ಓನರಿಗೆ ಶ್ರೀಮಂತರಿಗೆ ಇದು ಅನ್ವಯಿಸೋದಿಲ್ಲ. ಎಷ್ಟೋ ಜನ ಬಡವರು ಅದನ್ನು ಕಟ್ಕೊಂಡು ಬದುಕ್ತಾ ಇದ್ದಾರೆ, ಬದುಕು ಕಟ್ಕೊಂಡಿದ್ದಾರೆ. ಅವ್ರ ಭವಿಷ್ಯ ಏನು? ಅವ್ರಿಗೆ ಪರಿಹಾರ ಕೊಡ್ತಾರ? ಇಲ್ಲ. ಅವ್ರಿಗೆ ಬದಲಿ ವ್ಯವಸ್ಥೆ ಮಾಡ್ತಾರ? ಏನೂ ಇಲ್ಲ. ಅವ್ರ ಭವಿಷ್ಯ ಹೆಂಗೆ? ಅವ್ರ ಮಕ್ಕಳ ಭವಿಷ್ಯ ಹೆಂಗೆ? ಇದು ನಿಜವಾಗಿಯೂ ಒಂದು ಅವರ ಬದುಕಿನ ಮೇಲೆ, ಇಡೀ ಮಲೆನಾಡಿನ ಜನರ ಬದುಕಿನ ಮೇಲೆ ಒಂದು ತೂಗುಗತ್ತಿದೆ. ಇದರ ಸಮಸ್ಯೆಯನ್ನ ಆಳವಾಗಿ ಅಧ್ಯಯನ ಮಾಡ್ದಂಗಿಲ್ಲ ನಮ್ಮ ಸರ್ಕಾರ ನಡೆಸುವಂತ ಯಾವುದೇ ಪಕ್ಷ ಆಗಿರಲಿ, ಎಲ್ಲ ಪಕ್ಷದವರು ಇದರಲ್ಲಿ ತಪ್ಪಾಗಿದೆ ಅಂತ ನನ್ನ ಅಭಿಪ್ರಾಯ.
ಪ್ರಮುಖವಾಗಿ ಸೇವಿಯರ್ ಈ ರೀತಿಯಾದ ರೈತರಿಗೆ ತೊಂದರೆ ಆದ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳು ಕೂಡ ಒಟ್ಟಾಗಿ, ಅದು ಮಾಜಿಯವರಾಗಿರ್ಬೋದು, ಹಾಲಿಯವರಾಗಿರ್ಬೋದು, ಭವಿಷ್ಯದ ನಾಯಕರುಗಳಾಗಿರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಇರುವಂಥದ್ದು, ಅಥವಾ ಸರ್ಕಾರದ ಗಮನಕ್ಕೆ ತಗೊಂಡೋಗಿ ನಿಯೋಗವನ್ನು ತಗೊಂಡೋಗ್ಬೇಕು. ಆದರೆ ಇದುವರೆಗೂ ನಾವು ನೋಡಿದ್ರೆ ಎಲ್ಲೂ ಕೂಡ ಒಟ್ಟಾಗಿ ತಗೊಂಡು ಏನು ಮೂರು ಪಕ್ಷದ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಏನು ಮೂರು ಪಕ್ಷದವರು ಕೂಡ ಒಟ್ಟಾಗಿ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ನಿಟ್ಟಿನಲ್ಲಿ ಎಲ್ಲೂ ಒಂದ್ ಕಡೆ ವಿಫಲರಾಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಖಂಡಿತ ಇದರಲ್ಲಿ ನಾಗರಿಕರಾದ ನಮ್ಮ ಜವಾಬ್ದಾರಿನೂ ಉಂಟು. ನಾವು ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡು ಪ್ರತಿಯೊಬ್ಬ ನಾಗರಿಕರು ಅವ್ರದ ಪಕ್ಷದ ಪರವಾಗಿ ಚಿಂತನೆ ಮಾಡ್ತಾ ಇದ್ರೆ ಈ ಸಮಸ್ಯೆ ಬಗೆಹರಿಯೋದಿಲ್ಲ. ಈ ಅಧಿಕಾರದಲ್ಲಿರುವವ್ರನ್ನ ಸುಮ್ಮನೆ ಬೈತಾ ಇದ್ರೆ ಕೂಡ ಈ ಸಮಸ್ಯೆ ಬಗೆಹರಿಯೋದಿಲ್ಲ. ಇದಕ್ಕೆ ಕಾಂಗ್ರೆಸ್ ಪಕ್ಷನೂ ಕಾರಣ ಇದೆ, ಬಿಜೆಪಿ ಪಕ್ಷನೂ ಕಾರಣ ಇದೆ. ಹಾಗಾಗಿ ನಾವು ಎನ್ ಆರ್ ಪುರ ಮಟ್ಟಿಗೆ ನಾವು ಒಂದಷ್ಟು ಜನ ಇದಕ್ಕೆ ಈ ನೋವಿಗೆ ಒಳಪಟ್ಟ ಒಂದಷ್ಟು ಜನ ಒಂದು ಸಂಘಟನೆ ಮಾಡಿ ರೈತ ಸಂಘ ಅಂತ ಹೆಸರಾಕಿ ನಾವು ಇವ್ರನ್ನ ಒಗ್ಗೂಡಿಸ್ಬೇಕು. ನಮ್ಮ ಅದೃಷ್ಟ ಶೃಂಗೇರಿ ಕ್ಷೇತ್ರದಲ್ಲಿ ಒಳ್ಳೆ ನಾಯಕರು ಇದ್ದಾರೆ. ಡಿ ಎನ್ ಜೀವರಾಜ್ ಆಗಿರ್ಬೋದು, ಸುಧಾಕರ್ ಶೆಟ್ಟರ್ ಆಗಿರ್ಬೋದು, ನಮ್ಮ ರಾಜೇಗೌಡರಾಗಿರ್ಬೋದು. ಈಗಿನ ಅವರು ಮೂರು ಜನ ಒಳ್ಳೆಯವರು ವೈಯಕ್ತಿಕವಾಗಿ. ವಿಶೇಷವಾಗಿ ಡಿ ಎನ್ ಜೀವರಾಜಿಗೆ, ಸುಧಾಕರ್ ಶೆಟ್ಟರಿಗೆ ಅಂತ ವೈಯಕ್ತಿಕವಾಗಿ ಅವರಿಗೆ ಒತ್ತುವರಿ ಸಮಸ್ಯೆ ಇಲ್ಲದೇ ಇದ್ರೂ ಕೂಡ ಜನಗಳ ಪರವಾಗಿದ್ದಾರೆ. ಆದರೆ ಇವ್ರನ್ನ ಒಂದುಗೂಡಿಸೋಕೆ ಭಾರಿ ಕಷ್ಟ ಬರ್ತಾ ಇದೆ. ಹಾಗಾಗಿ ನಾವು ಒಂದು ರೈತ ಸಂಘ ಅಂತ ಮಾಡಿಕೊಂಡು ಇವರ ಮೂರು ಜನ ನಾವು ಒಂದುಗೂಡ್ಸೋಕೆ ಏನಾದರೂ ಶಕ್ತಿ ಈ ಭಾಗದಲ್ಲಿ ಇದ್ರೆ ಅದು ನಮ್ಮ ರಾಜ್ಯ.
ಸಾಧ್ಯ ಇದೆಯಾ? ನಿಮ್ಮ ಮೂವರು ನಾಯಕರನ್ನ ಒಟ್ಟುಗೂಡಿಸುವ ನಿಟ್ಟಿನಲ್ಲಿ ರೈತ ಸಂಘಕ್ಕೆ ಸಾಧ್ಯ ಇದೆಯಾ?
ರೈತ ಸಂಘಕ್ಕೆ ಸಾಧ್ಯ ಇಲ್ಲ, ನಾವು ಅದನ್ನು ಒಪ್ಕೊಳ್ತೀವಿ. ನಾವೆಲ್ಲ ಚರ್ಚೆ ಮಾಡಿದಾಗ ಕೂಡಿ ಕಳೆದು ಗುಣಿಸಿ ಬಾಗಿಸಿ ಇವ್ರನ್ನ ಒಗ್ಗೂಡಿಸದೆ ಇವರು ಒಗ್ಗಟ್ಟಾಗಿ ಈ ಸಮಸ್ಯೆ ವಿರುದ್ಧ ಜನಗಳ ಪರವಾಗಿ ದನಿ ಎತ್ತದೇ ಇದ್ರೆ ಈ ಸಮಸ್ಯೆ ಮುಗಿಯೋದಿಲ್ಲ. ಇವ್ರನ್ನ ಒಗ್ಗೂಡ್ಸಕ್ಕೆ ಏನ್ ಮಾಡ್ಬೇಕು ಅಂತ ನಾವೆಲ್ಲ ಚರ್ಚೆ ಮಾಡಿದಾಗ ನಮ್ಮ ಮನಸ್ಸಲ್ಲಿ ಬಂದಿದ್ದು ಒಂದು ಐಡಿಯಾ, ಇವ್ರನ್ನೆಲ್ಲ ಒಂದು ಕಿವಿ ಮಾತು ಹೇಳಿ ಒಂದು ಒಗ್ಗೂಡಿಸೋ ಏನಾದ್ರು ಚೈತನ್ಯ ಇದ್ರೆ ಕ್ಷೇತ್ರ ಮಟ್ಟದಲ್ಲಿ, ಅದು ನಮ್ಮ ಎನ್ ಆರ್ ಪುರದಲ್ಲಿ ರಾಜೇಂದ್ರಣ್ಣ ಅಂತಿದ್ದಾರೆ, ಎಚ್ ಡಿ ರಾಜೇಂದ್ರಣ್ಣ ಅಂತ ಹೇಳಿ. ಅವ್ರ ಮನೆಗೆ ನಾವು ಹೋಗಿದ್ವಿ. ಈ ಥರ ಒಂದು ಸಮಸ್ಯೆ ಇದೆ, ಬದುಕಿನ ಸಮಸ್ಯೆ. ಇವರು ನಾವು ಸುಮ್ಮನೆ ರಾಜೇಗೌಡರಿಗೆ ಬೈಯೋದ್ರಿಂದನೂ ಪ್ರಯೋಜನ ಇಲ್ಲ, ಅವ್ರ ಕೈಲಿ ಆಗಲ್ಲ ಇದು. ಸರಿಯಾಗಿ ಇವರೆಲ್ಲ ಹೋಗಿ ವಿಧಾನಸಭೆಯಲ್ಲಿ ಶಕ್ತಿಯುತವಾಗಿ ಜನಗಳ ಪರವಾಗಿ ಇವರು ಧ್ವನಿ ಎತ್ತಿಲ್ಲ. ಕೇರಳದಲ್ಲಿ ಸ್ವಲ್ಪ ಸಕ್ಸಸ್ ಆಗಿದೆ. ಕೇರಳದಲ್ಲಿ ನಮಗೆ ಕರ್ನಾಟಕದ ಉಸ್ತುವಾರಿ ಆಗಿದ್ದ ವೇಣುಗೋಪಾಲ್ ಮುಖಾಂತರ ನಮ್ಗೆ ಗೊತ್ತಿದೆ, ಶೃಂಗೇರಿ ಕ್ಷೇತ್ರದ ಉಸ್ತುವಾರಿ ಆಗಿದ್ದ ವಿಶ್ವನಾಥ್ ಮೂಲಕ ನಮಗೆ ತೀರಾ ಹತ್ರದವರು ಗೊತ್ತಿದ್ದು. ಅಲ್ಲಿ ಹೆಂಗ್ ನಿಭಾಯಿಸಿದ್ರು ಅಂದ್ರೆ ಸ್ವತಃ ಅಲ್ಲಿನ ಮೇಜರ್ ಜನಸಂಖ್ಯೆ ಇರುವಂತಹ ಕ್ರಿಶ್ಚಿಯನ್ ಜನಾಂಗದ ದೊಡ್ಡ ಗುರುಗಳು ಬಿಷಪ್ ರವರ ನಾಯಕತ್ವದಲ್ಲಿ ಜನಾಂದೋಲನ ರೀತಿಯಲ್ಲಿ ಇಳಿದು ಪಿಣರಾಯಿ ವಿಜಯನ್ ಹತ್ರ ಹೋಗಿ ನಿಯೋಗ ಹೋಗಿ ಅವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಕಾನೂನು ಅಲ್ಲಿ ಜಾರಿ ಆಗೋದಕ್ಕೆ ಸ್ವಲ್ಪ ತಡೆ ಹಿಡಿದಿದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಯಾಕೆ ಆಗಿಲ್ಲ ಅಂತ ಹೇಳಿದ್ರೆ ಭಾರಿ ಕಗ್ಗಟ್ಟದು, ಎಲ್ಲರದೂ ತಪ್ಪಾಗಿದೆ. ಈಗ ರಾಜಕೀಯ ಮಾಡಿ ಪ್ರಯೋಜನ ಇಲ್ಲ, ಇವ್ರನ್ನ ಒಗ್ಗೂಡಿಸ್ಬೇಕು. ಅದಕ್ಕೆ ನಾವು ಸ್ವಲ್ಪ ಪ್ರತಿಭೆ ಇರೋರು ಮಡಗು ರಾಜೇಂದ್ರಣ್ಣ ಅಂತ ಹೇಳಿ, ಅವರು ಸ್ಥಾನಮಾನ ಅವ್ರಿಗೆ ಸಿಗದೆ ಇರ್ಬೋದು, ಅದೇನು ಯೋಗ ಗೊತ್ತಿಲ್ಲ, ಅವರಿಗೆ ಅಪಾರ ಅನುಭವ ಇದೆ. ಇರೋ DN ಜೀವರಾಜಿಗಾಗ್ಲಿ, ಸುಧಾಕರ್ ಶೆಟ್ಟಿಗಾಗ್ಲಿ, ರಾಜೇಗೌಡರಿಗಾಗ್ಲಿ ಅದು ಹೇಳಿಕೊಡು ಕೊಟ್ಟು ಒಗ್ಗೂಡಿಸುವಂತ ಏನಾದ್ರು ಕೆಪಾಸಿಟಿ ನಮ್ಮ ಅನುಭವದಲ್ಲಿ ಗೊತ್ತಿದ್ರೆ ರಾಜೇಂದ್ರಣ್ಣ ಅವ್ರ ಮನೆಗೆ ಸ್ವತಃ ನಾವು ಹೋಗಿದ್ವಿ. ಕುತ್ಕೊಂಡು ಈ ಸಮಸ್ಯೆ ಈ ಥರ ಬರ್ತಾ ಇದೆ ಸರ್, ಹೀಗೆ ಹೀಗೆ ಆದರೆ ನಾವು ಕಾಂಗ್ರೆಸ್ಸಿನ ವಿರುದ್ಧ ಸ್ಟ್ರೈಕ್ ಮಾಡೋದ್ರಲ್ಲಿ ಇವರು ತಪ್ಪು ಮಾಡಿದ್ದಾರೆ, ಅವರು ತಪ್ಪು ಮಾಡಿದ್ದಾರೆ, ಇದನ್ನ ಬಗೆಹರಿಸಿ ಕೇರಳ ಮಾದರಿಯಲ್ಲಿ ಸ್ವಲ್ಪ ಅವರು ಯಶಸ್ಸು ಸಿಕ್ಕದಂಗೆ ಒಗ್ಗೂಡಿಸ್ಲಿಕ್ಕೋಸ್ಕರ ನಾವು ಒಂದು ಸಂಘ ಮಾಡಿ ನಾವೇ ಇಳಿದ್ರೆ ನಾವು ಒಂದು 50-52 ವರ್ಷದಿಂದ ಒಂದು ಪಕ್ಷದಲ್ಲಿ ಕೆಲಸ ಮಾಡಿದವರು. ಮೊನ್ನೆ ಮೊನ್ನೆ ಅಷ್ಟೇ ನಾನು ಇನ್ನು JDSಗೆ ಬಂದಿದ್ದು. ಆವಾಗ ಕಾಂಗ್ರೆಸ್ನಲ್ಲಿ ಇದ್ದವರು ನಾವು ಈಗ ನವೆಂಬರ್ ಡಿಸೆಂಬರಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ, ಇದು ಚುನಾವಣೆಗೆ ಹೋಗಿ ಗಿಮಿಕ್ ಮಾಡ್ತಿದ್ದಾರೆ ಅಂತ ಜನ ಅನುಮಾನ ಪಡ್ಕೊಳ್ತಾರೆ. ಮಾಧ್ಯಮದವರು ಕೂಡ ನಮ್ಮನ್ನು ನಂಬಲ್ಲ, ನಮ್ಮ ಉದ್ದೇಶ ಶುದ್ಧಿ ಒಳ್ಳೇದು ಅಂತ ನಂಬೋದಿಲ್ಲ. ಹಾಗಾಗಿ ಈ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಏನ್ ಮಾಡೋದು ಅಂತ ಸ್ವತಃ ನಾವು ಒಂದು ಟೀಮ್ ಹೋಗಿ ರಾಜೇಂದ್ರಣ್ಣ ಮನೆ ಕೂತ್ಕೊಂಡು ಅವರು ಸಲಹೆ ಪಡ್ಕೊಂಡು ನಾವೊಂದು ಹೋಗ್ತಾ ಇದ್ದೇವೆ ಗುಪ್ತವಾಗಿ. ಯಾಕೆ ಪಬ್ಲಿಕ್ ಆದ್ರೆ ಆಯಾ ಈಗ ಅದರಲ್ಲಿ ನಮ್ಮ ಅಧ್ಯಕ್ಷನಾಗಿ ಒಬ್ಬ ಕಾಂಗ್ರೆಸ್ನ ಇದನ್ನೇ ಕೂರಿಸಿದ್ದೀವಿ, ಅದರಲ್ಲಿ BJP ಅವರು ಇದ್ದಾರೆ, ನಾವು ಇದ್ದೀವಿ, JDSನವರು ಇದ್ದೀವಿ, ಎಲ್ಲ ಸೇರ್ಕೊಂಡು ಸಂಘ ಮಾಡಿ ಆ ಸಂಘದ ಪರೋಕ್ಷ ಬೆಂಬಲ ಕೊಪ್ಪದಲ್ಲಿ ನಡೆದಿತ್ತಲ್ಲ ಒಂದು ಪ್ರತಿಭಟನೆ, ಅದಕ್ಕೂ ನಾವು ಪಾಲ್ಗೊಂಡ್ವಿ, ಬಾಳೆಹೊನ್ನೂರಲ್ಲಿ ಪಾಲ್ಗೊಂಡ್ವಿ.
ಎಸ್,
ಇವರು ಆ ಕಡೆ ಈ ಕಡೆ ಕೆಸರೆರಚಾಟ ಮಾಡಿದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ ಸರ್. ಹಾಗ ಒಟ್ಟಾಗಿ ಹೋಗಿ ಧ್ವನಿ ಎತ್ತಬೇಕು.
ಎಲ್ಲರೂ ಒಟ್ಟಾಗಿ ಹೋದ್ರೆ ಮಾತ್ರ ಸಮಸ್ಯೆ ಬಗೆಹರಿತವೆ. ಎಸ್.
ಈ ಕಸ್ತೂರಿ ರಂಗನ್ ವರದಿ ಅದೇ ತರ ಇಲ್ಲಿ ಜಾರಿ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಕಟು ಸತ್ಯ ಮೇಲ್ನವರಿಗೆ ತಿಳಿಸ್ಬೇಕು. ಅದು ಯಾರು ಅಧಿಕಾರದಲ್ಲಿ ವಿಧಾನಸೌಧದಲ್ಲೇ ಈ ಧ್ವನಿ ಎತ್ತಬೇಕು.
ಪ್ರಮುಖವಾಗಿ ಸೇವಿಯರ್ ಅವರೇ, ಈ ಒತ್ತುವರಿ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗ್ತಾ ಇದೆ. ಶೃಂಗೇರಿಯಲ್ಲಿ ಹೋರಾಟ ಆಯಿತು, ಶೃಂಗೇರಿ ಕ್ಷೇತ್ರ ಮಟ್ಟದ ಹೋರಾಟ ಕೊಪ್ಪದಲ್ಲಾಯಿತು, ಇಡೀ ಕ್ಷೇತ್ರ ಬಂಧನ ಮಾಡಲಾಯಿತು, ಬಾಳೆಹೊನ್ನೂರಲ್ಲಿ ಹೋರಾಟವನ್ನು ಮಾಡಲಾಯಿತು, ಎನ್ಆರ್ಪುರದಲ್ಲೂ ಹೋರಾಟ ಮಾಡಲಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಈ ಒಂದು ಒತ್ತುವರಿ ತೆರವಿನ ವಿರುದ್ಧವಾಗಿ ನಿಮ್ಮ ಒಂದು ರೈತ ಸಂಘ ಆಗಿರ್ಬೋದು, ನಿಮ್ಮ ಒಂದು ಮೈತ್ರಿ ಪಕ್ಷ BJP ಆಗಿರ್ಬೋದು, JDS ಆಗಿರ್ಬೋದು, ನೀವೆಲ್ಲ ಒಟ್ಟಾಗಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ನಾವು ಮನೆ ಮನೆ ಹೋಗಿ ಜನಗಳನ್ನ ಸೇರಿಸಿ, ಇದು ವೈಜ್ಞಾನಿಕ ಕಾರ್ಯಕ್ರಮ ಅಲ್ಲ, ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಒತ್ತುವರಿ ತೆರವುಗೊಳಿಸೋದು ಕೂಡ ನಮಗೆ ಬೇಕು, ಜನಗಳಿಗೆ ತಿಳ್ಕೋಬೇಕು, ಕಾಡು ಬೇಕು, ವನ ಸಂಪತ್ತು ಬೇಕು, ಪರಿಸರ ಉಳಿಬೇಕು, ಮಲೆನಾಡು ಉಳಿಬೇಕು ಅಂತ ಹೇಳಿದ್ರೆ ಜನಗಳಿಂದ ಮಾತ್ರ ಸಾಧ್ಯ. ಹಾಗಾಗಿ ಜನಗಳು ತಲಾಂತರದಿಂದ ಮಲೆನಾಡು ಉಳಿಸಿ, ಮಲೆನಾಡಲ್ಲಿ ಕಾಡುಗಳ ಜೊತೆಗೆ ವನ್ಯಜೀವಿಗಳ ಜೊತೆ ಬದುಕು ನಡೆಸ್ತಿರುವಂಥ ಮೂಲ ನಿವಾಸಿಗಳನ್ನು ಅಲ್ಲಿ ಒಕ್ಕಲೆಬ್ಬಿಸೋದ್ರಿಂದ ಭಾರೀ ಸ್ಫೋಟಕ ಅನಾಹುತ ಈ ದೇಶಕ್ಕೆ ನಡೆಯುತ್ತೆ, ರಾಜ್ಯಕ್ಕೆ ನಡೆಯುತ್ತೆ. ಯಾಕೆಂದ್ರೆ ಅವರು ಒಂಥರ ನಕ್ಸಲೈಟ್ ಆಗ್ಬಿಡ್ತಾರೆ, ಟೆರರಿಸ್ಟ್ ಆಗ್ಬಿಡ್ತಾರೆ. ಅವ್ರ ಬದುಕಿಗೆ ದಾರಿ ಏನು?
ಅವ್ರನ್ನ ಎಲ್ಲ ಬಿಟ್ಟು ಹೋಗಿ ಅಂತ ಹೇಳಿದ್ರೆ ಎಲ್ಲಿಗೆ ಬೀದಿಗೆ ಹೋಗ್ತಾರೆ ಅವರು? ಆ ಸಮಸ್ಯೆ ಈಗ ಶ್ರೀಮಂತರಿಗೆ, ಎಸ್ಟೇಟ್ ಓನರಿಗೆ ಅನ್ವಯಿಸೋದಿಲ್ಲ. ಅವ್ರಿಗೆ ಅರ್ಧ ಹೋದ್ರೆ ಇನ್ನು ಅರ್ಧ ಇದೆ, ಇರೋ ಜಾಗದಲ್ಲೇ ಇಂಪ್ರೂವ್ ಮಾಡಿದ್ರೆ ಅಷ್ಟೇ ವರಮಾನ, ಅವರಿಗೇನು ಕಡಿಮೆ ಆಗೋದಿಲ್ಲ. ಅವರಿಗೆ ಅನುಕೂಲನೇ ಆಗುತ್ತೆ ಅಂದ್ರೆ ಲೇಬರ್ಸ್ ಕೊರತೆ ಇದೆ, ಜಾಗ ಸ್ವಲ್ಪ ಕಡಿಮೆ ಆದ್ರೆ ಇರೋ ಲೇಬರ್ಸ್ ಎಲ್ಲ ಅಡ್ಜಸ್ಟ್ ಮಾಡ್ಬೋದು. ಆದ್ರೆ ಏನೂ ಇಲ್ಲದ ಕೂಲಿ ಕಾರ್ಮಿಕರನ್ನ ಇದ್ದ ಮನೆಯಿಂದ ಒಕ್ಕಲೆಬ್ಬಿಸಿ ನಡುದಾರಿಗೆ ಬಿಟ್ಟರೆ ಅವನು ಹೆಂಗ್ ಬದುಕ್ತಾನೆ? ಇದ್ರ ಬಗ್ಗೆ ಅಧಿಕಾರ ನಡೆಸೋರು ಸರಿಯಾಗಿ ವೈಜ್ಞಾನಿಕವಾಗಿ ತನಿಖೆ ನಡೆಸಿಲ್ಲ, ಇಳಿದು ಸರ್ವೆ ಮಾಡಿಲ್ಲ. ಹೆಲಿಕಾಪ್ಟರ್ಲ್ಲೋ ಎಲ್ಲೋ ಮೇಲೆ ಹೋಗಿ ಎಲ್ಲ ಹಸಿರು ಕಾಣುತ್ತೆ, ಇದು ಅಷ್ಟು ಹಸಿರು ಪ್ರಾಧಿಕರಣ ಅಂತೇಳಿ ಯಾವುದೋ ವರದಿ ಬಂದ್ರೆ ಹಂಗಾಗಿ ಅದನ್ನೇ ಜಾರಿ ಮಾಡಿದ್ರೆ ದೊಡ್ಡ ದುರಂತ ಮಲೆನಾಡಿಗೆ ನಡೆಯುತ್ತೆ.
ಪ್ರಮುಖವಾಗಿ ಚರ್ಚೆ ಆಗ್ತಿರೋ ವಿಚಾರ ಅಂದ್ರೆ ಈ ಕಸ್ತೂರಿ ಒತ್ತುವರಿ ತೆರವಿನ ವಿಚಾರ ಬಂದಾಗ ಪ್ರಮುಖವಾಗಿ ಕಸ್ತೂರಿ ರಂಗನ್ ವರದಿ ಕೂಡ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಬರ್ತಿರುವಂಥದ್ದು. ಪ್ರತಿಭಟನೆಗಳಲ್ಲಿ ಕಸ್ತೂರಿ ರಂಗನ್ ವಿರುದ್ಧವೂ ಕೂಡ ಹೋರಾಟಗಳು ನಡೆದಿರುವಂಥದ್ದು. ಈಗ ಗ್ರಾಮ ಪಂಚಾಯತಿ ಮಟ್ಟಗಳಲ್ಲೂ ಕೂಡ ಮನವಿಯನ್ನು ಸಲ್ಲಿಸುವಂಥದ್ದು, ಪ್ರತಿಭಟನೆಗಳನ್ನ ಮಾಡುವಂಥದ್ದು ಕೂಡ ನಡೀತಾ ಇರೋದು. ಶೃಂಗೇರಿ ಕ್ಷೇತ್ರಾದ್ಯಂತ ಬಹುತೇಕ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಡೀತಾ ಇರುವಂಥದ್ದು. ನಾನು ನೇರವಾಗಿ ಕೇಳ್ತೀನಿ, ಕಸ್ತೂರಿ ರಂಗನ್ ವರದಿಗೆ ಇಷ್ಟೊಂದು ವಿರೋಧ ಯಾಕೆ?
ಸರ್, ಕಸ್ತೂರಿ ರಂಗನ್ ವರದಿ ವೈಜ್ಞಾನಿಕ ಅಲ್ಲ. ವಿರೋಧ ಯಾಕೆ ಅಂತ ಹೇಳಿದ್ರೆ, ಹೌದು, ಅದರ ಹಿಂದೆ ಅಂತರ್ದೇಶೀಯ ಕೈವಾಡ ಇದೆ. ಇಲ್ಲಿನ ಪ್ರಕೃತಿ ಉಳಿಸ್ಬೇಕಾದ್ದು ವಿಧಿ, ಇಲ್ಲಿನ ಆಕ್ಸಿಜನ್, ಅದೇನೋ ತಾಂತ್ರಿಕ ವೈಜ್ಞಾನಿಕ ಕಾರಣ ಇರ್ಬೋದು. ಇಡೀ ಪ್ರಪಂಚಕ್ಕೆ, ಜಗತ್ತಿಗೆ ಈ ಮಲೆನಾಡಿನ ಆಕ್ಸಿಜನ್, ಮಲೆನಾಡಿನ ತಂಪು ವಾತಾವರಣ ಬೇಕು. ಅದನ್ನ ಉಳಿಸ್ಲಿಕ್ಕೋಸ್ಕರ ಅವರು ಕೋಟ್ಯಾಂತರ ಹಣ ಇದಕ್ಕೆ ಸಂಬಂಧಪಟ್ಟ ಎಲ್ಲ ದೇಶಗಳಿಗೆ ಇನ್ವೆಸ್ಟ್ ಮಾಡಿದ್ದಾರೆ. ಹಣ ಪಡೆದು ನಮ್ಮ ದೇಶದವರು ಸರಿಯಾಗಿ ವೈಜ್ಞಾನಿಕವಾಗಿ ಇದ್ರ ಬಗ್ಗೆ ಅವರು ಕ್ರಮ ಕೈಗೊಂಡು ಸರಿಯಾದ ವರದಿಯನ್ನು ಅವರು ನೋಡ್ಕೊಂಡಿಲ್ಲ. ಅವ್ರು ಇಡೀ ಜನನ ಒಕ್ಕಲೆಬ್ಬಿಸ್ಬಿಟ್ಟು ಇಲ್ಲಿ ಅರಣ್ಯ ಉಳಿಸ್ತೀವಿ, ಇಲ್ಲಿ ವನ್ಯಮೃಗ ತರ್ತೀವಿ, ಇಲ್ಲಿ ಕಸ್ತೂರಿ ರಂಗನ್ ವರದಿ ಪಶ್ಚಿಮ ಘಟ್ಟನ ಉಳಿಸ್ತೀವಿ ಅಂತ ಹೇಳಿದ್ರೆ, ಪಶ್ಚಿಮ ಘಟ್ಟನ ಉಳಿಸ್ತಿರೋದು, ಹಿಂದಿನಿಂದ ಉಳಿಸ್ಕೊಂಡ್ ಬಂದಿರೋದು ಇಲ್ಲಿನ ಮೂಲ ನಿವಾಸಿಗಳೇ. ಮಲೆನಾಡಿಗೆ ಸಂಬಂಧಪಟ್ಟ ಬೆಳೆಗಳನ್ನ ಬೆಳೆದು ರೈತರಿಗೂ ಜನಗಳಿಗೂ ಆಹಾರ ಕೊಡುವಂತ ಯಾವುದೇ ಬೆಳೆ, ಬಾಳೆ ಇರ್ಬೋದು, ಅಡಿಕೆ ಇರ್ಬೋದು, ಕಾಫಿ ಇರ್ಬೋದು, ಇದನ್ನೆಲ್ಲ ಬೆಳೆದು ಪರಿಸರನ ಉಳಿಸ್ಕೊಂಡ್ ಬಂದಿರೋ ಜನ ಇದ್ದಾರೆ. ಅದರೊಟ್ಟಿಗೆ ಕೂಲಿ ಕಾರ್ಮಿಕರು 1 ಎಕರೆ, ಅರ್ಧ ಎಕರೆ, 30 ಗುಂಟೆ ಜಾಗದಲ್ಲಿ ಅವರು ತಮ್ಮ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ಅವ್ರನ್ನ ಪೂರಾ ಎಲ್ಲೋ ಮೇಲೆ ಕುತ್ಕೊಂಡು ಒಂದು ಸರ್ವೆ ಮಾಡಿ ಅಷ್ಟು ಜಾಗ ಕಸ್ತೂರಿ ರಂಗನ್ ವರದಿ ಬರುತ್ತೆ ಅಂತ ಹೇಳಿರೋ ಆ ವರದಿನೇ ವೈಜ್ಞಾನಿಕ ಅಲ್ಲ. ಅದರ ಬಗ್ಗೆ ಧ್ವನಿ ಎತ್ತಿಲ್ಲ, ಸರಿಯಾಗಿ ಒಂದು ಸಮೀಕ್ಷೆ ನಡೆದಿಲ್ಲ, ಸರ್ವೆ ಆಗಿಲ್ಲ, ಬದುಕಿನ ಬಗ್ಗೆ ಸರಿಯಾದ ಮಾಹಿತಿ ನಮಗೆ ಅಧಿಕಾರ ನಡೆಸುವ ಮೇಲ್ಮಟ್ಟದಲ್ಲಿ ಇರೋರಿಗೆ ಗೊತ್ತಿಲ್ಲ. ಆ ಕ್ರಮ ತಗೊಳ್ಳುವಂತ ಪ್ರಬುದ್ಧ ನಾಯಕತ್ವ ಈ ಕ್ಷೇತ್ರದಿಂದ ಚಿಕ್ಕಮಗಳೂರು ಜಿಲ್ಲೆ ನಿಮಗೆಲ್ಲ ಗೊತ್ತಿರೋ ಚಿಕ್ಕಮಗಳೂರು, ಹಾಸನ ಎಲ್ಲೆಲ್ಲಿ ಸಮಸ್ಯೆಗಳಿರುತ್ತೋ ಅಲ್ಲಿನ ಎಲ್ಲ MLAಗಳು ಪಕ್ಷಾತೀತವಾಗಿ ಒಗ್ಗೂಡಿ ಇರೋ ಸಮಸ್ಯೆಗಳನ್ನ ಹೇಳುವ ರೀತಿಯಲ್ಲಿ ಹೇಳಿ ಸಮಸ್ಯೆಯನ್ನ ಬಗೆಹರಿಸಿದ್ರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ನೆಮ್ಮದಿಗೆ, ಅಖಂಡತೆಗೆ ಪೆಟ್ಟಾಗುವಂತ ನಕ್ಸಲೈಟು ಇದು ಏನೇನೋ ಸಮಸ್ಯೆಗಳು ಬಂದರೂ ಬರ್ಬೋದು.
ಪ್ರಮುಖವಾಗಿ ಈಗ ಕಸ್ತೂರಿ ರಂಗನ್ ವರದಿ ವಿರುದ್ಧ ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿ ಹೋರಾಟಗಳಾಗ್ತಾ ನೀವು ಗಮನಿಸಿದ್ದೀರಾ. ಆದ್ರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಭಾಗದ ಶಾಸಕರು ಏನು ವಿಧಾನಸಭೆಯಲ್ಲಿ ಧ್ವನಿ ಎತ್ತಬೇಕಿತ್ತು ಕಸ್ತೂರಿ ರಂಗನ್ ವಿರುದ್ಧವಾಗಿ, ಇದನ್ನ ವಾಸ್ತವಾಂಶಗಳನ್ನು ತಿಳಿಸುವ ಕೆಲಸ ಮಾಡಬೇಕಾಗಿತ್ತು. ಆದರೆ ಈ ಬಾರಿಯ ಸದನದಲ್ಲಿ ಶಾಸಕರು ಹಿಂದಿನ ಸದನದಲ್ಲಿಯೂ ಕೂಡ ಎಲ್ಲೂ ಕೂಡ ಕಸ್ತೂರಿ ರಂಗನ್ ವರದಿಯ ಕುರಿತಾಗಿ ಮಾತನಾಡಿದ್ನ ನಾವು ಗಮನಿಸಿಲ್ಲ. ಅನ್ನೋದರ ವಿರುದ್ಧವಾಗಿ ಮಾತನಾಡಬೇಕಿದ್ರೆ ವಾಸ್ತವಾಂಶಗಳನ್ನು ತಿಳಿಸುವ ಕೆಲಸವನ್ನ ಮಾಡುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರು ವಿಫಲರಾಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ?
ವಿಫಲರಾಗಿದ್ದಾರೆ ನಿಜ. ಆದರೆ ನಮ್ಮ ಗ್ರಾಚಾರ ಈಗ ಅವರು ಹಾಲಿ MLA ಆಗಿದ್ದಾರೆ, ಶಾಸಕರಾಗಿದ್ದಾರೆ. ಅವ್ರ ಮೂಲಕ ನಾವು ದನಿ ಎತ್ತಬೇಕಾದ್ರೆ ಅವ್ರನ್ನ ಬೈದ್ರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅಂತ ಜನಗಳಿಗೋಸ್ಕರ ನಾವು ಸುಮ್ಮನೆ ಇರೋದು. ಅವರ ಜವಾಬ್ದಾರಿ ಅವ್ರನ್ನ ಗೆಲ್ಲಿಸ್ಲಿಕ್ಕೋಸ್ಕರ ಇದೇ ಕಸ್ತೂರಿ ರಂಗನ್ ವರದಿ ವಿರುದ್ಧ ನಾವು ಹೋರಾಟ ಮಾಡಿ ಜನಗಳನ್ನ ಬಡಿದೆಬ್ಬಿಸಿ ಜನಜಾಗೃತಿ ಮಾಡಿ ಆ ಮೂಲಕ ಅವ್ರು ಗೆದ್ದು ಬಂದವರು. ಅವ್ರು ಗೆದ್ದು ಬಂದ ಮೇಲೆ ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ ಅಂತ ನಮಗೆ ನಮ್ಮಷ್ಟೇ ನಿಮಗೂ ಗೊತ್ತು, ಮಾಧ್ಯಮದವ್ರಿಗೆ ಗೊತ್ತು. ಪ್ರಾಮಾಣಿಕವಾಗಿ ನಾವೀಗ ಬೇರೆ ಪಕ್ಷದಲ್ಲಿದ್ದೀವಿ, ನಾವು ಹೇಳಿದ್ರೆ ರಾಜಕೀಯ ಆಗುತ್ತೆ. ಆದರೆ ಅವರು ಅವರ ಜವಾಬ್ದಾರಿಯನ್ನು ಅವರು ಮರೆತಿದ್ದಾರೆ. ಯಾವುದೋ ಒಂದು ಕಾರಣ ಇರ್ಬೋದು, ವೈಯಕ್ತಿಕವಾಗಿ ಅವರು ಒಳ್ಳೆಯವರು, ನನಗೆ ಅವ್ರ ಬಗ್ಗೆ ಇಲ್ಲ. ಆದರೆ ಈ ಸಮಸ್ಯೆ ವಿರುದ್ಧ ಜನಗಳೊಟ್ಟಿಗೆ ಅವರು ಸ್ಪಂದಿಸಿ ಅವರ ನೈಜ ಕಾಳಜಿ ಅವರು ತೋರಿಸಿದ ಹಾಗೆ ನನಗೆ ಅನ್ನಿಸ್ತಾ ಇಲ್ಲ. ಏನಾದ್ರು ಅನಿಸಿದ್ರೆ ನಾವು ಕಾಣದೇ ಇದ್ರು ನನ್ನ ತಪ್ಪಿರ್ಬೋದು. ಆದರೆ ನಿಜವಾಗಿ ಒಂದು MLA ಆಗಿ ಇಂಥ ಸಮಸ್ಯೆ, ಘೋರ ಸಮಸ್ಯೆ ಇದೆ, ಇದ್ರ ಬಗ್ಗೆ ನಾವೆಲ್ಲ ಒಗ್ಗೂಡಬೇಕು, ಏನಾಗಬೇಕು ಅಂತ ಕೆಳಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಚರ್ಚೆ ನಡೆದಿದ್ದ ವಿಷಯ ಬಗ್ಗೆ ನನಗೆ ಗೊತ್ತಿಲ್ಲ. ಪ್ರಾಮಾಣಿಕವಾಗಿ ಸ್ಪಂದಿಸಿಲ್ಲ. ಜನ ವಿರೋಧ ಪಕ್ಷದವರು ಬೈಯೋದು ಬೈಲಿ, ಅವ್ರ ಜವಾಬ್ದಾರಿ ಅವ್ರು ಮಾಡ್ತಾ ಇಲ್ಲ. ಅದು ಭಾರಿ ಫೇಲ್ ಆಗಿದೆ ನಮಗೆ. ಈಗ ಅವ್ರನ್ನೂ ಸೇರಿಸಿ, ಸುಧಾಕರ್ ಶೆಟ್ಟರನ್ನೂ ಸೇರಿಸಿ, ಜೀವರಾಜನ್ನೂ ಸೇರಿಸಿ, ಎಲ್ಲ ಒಂದುಗೂಡಿಸಿ ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಈ ಸಮಸ್ಯೆ ಇರುವಂಥ ಎಲ್ಲ ಶಾಸಕರನ್ನು ಸೇರಿಸಿ ಕುಳಿತುಕೊಂಡು ಕೂಡಿ ಕಳೆದು ಗುಣಿಸಿ ಭಾಗಿಸಿ ಯಾವ ಥರ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಬೇಕು ಅಂತ ಪ್ರಚೋದನೆ ಕೊಡಬೇಕು ಅಂತೇಳಿ ನಾವು ಒಂದು ಸಂಘ ಮಾಡಿ ಹೊರಟಿದ್ದೀವಿ. ಆ ಮೂಲತಃ ರಾಜೇಂದ್ರನನ್ನು ಹಿಡ್ಕೊಂಡು ನಾವು ಇವರೇ ಜೀವರಾಜ್ ಹತ್ರನೂ ಹೋಗ್ತೀವಿ, ರಾಜೇಗೌಡರ ಹತ್ರ ಹೋಗೋಣ ಅಂತಿದ್ದ ಅವರೆಲ್ಲ ಫಾರಿನಲ್ಲಿದ್ದಾರೆ, ಇಲ್ಲ ಅಂತ ಹೇಳ್ತಿದ್ದಾರೆ. ಕೂರಿಸಿ ಸರ್, ಈ ಸಮಸ್ಯೆ ನೀವು ಪರಿಹಾರ ಕಂಡುಹಿಡಬೇಕು, ಜನಗಳನ್ನ ನೀವು ಬೀದಿಗೆ ತರಬಾರ್ದು ಅಂತ ಹೇಳುವ ಒಂದು ಒತ್ತಾಯ ಮಾಡುವುದಕ್ಕೋಸ್ಕರ ನಾವು ಒಂದು ಸಂಘಟನೆ ಮಾಡಿದ್ದು. ರಾಜಕೀಯಕ್ಕಿಂತ ಜಾಸ್ತಿ ಈಗ ಎಲ್ಲ ಆಟ, ಸ್ಪೋರ್ಟ್ಸು ಅದನ್ನೆಲ್ಲ ಬದಿಗೊತ್ತಿ ನಾವು ಹೆಚ್ಚಿಗೆ ಜನಗಳಿಗೆ ಬದುಕಿಗೆ ಸಂಬಂಧಪಟ್ಟ ಈ ಸಮಸ್ಯೆ ವಿರುದ್ಧ ನಾವು
ಹೋರಾಟ ಮಾಡ್ತಾರೆ.
ಹೋರಾಟ ಮಾಡ್ತಾ ಇದ್ದೀವಿ.
ಪ್ರಮುಖವಾಗಿ ಸೇವೆ ಇನ್ನೊಂದು ಚರ್ಚೆ ಮಾಡ್ತಿರುವಂತದ್ದು ಒತ್ತುವರಿ ತೆರವು ಮಾಡ್ತಾ ಇರೋದೇ ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಅನ್ನೋ ಒಂದು ಮಾತು ಕೇಳಿ ಬರ್ತದೆ. ಅಂದ್ರೆ ಒತ್ತುವರಿ ತೆರವು ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಈ ಒಂದು ಒತ್ತುವರಿ ತೆರವು ಮಾಡಲಾಗ್ತಾ ಇದೆಯಾ ಅಂತ.
ಈಗ ನನಗೆ ಗೊತ್ತಿರೋ ಹಾಗೆ ಅಲ್ಲ, ಇದರಲ್ಲಿ ಸ್ವಲ್ಪ ರಾಜ್ಯ ಸರ್ಕಾರದ ಅಥವಾ ಅರಣ್ಯ ಮಂತ್ರಿಗಳದ ಬೇಜವಾಬ್ದಾರಿತನ ಇದೆ. ಕಸ್ತೂರಿ ರಂಗನ್ ವರದಿ ಇನ್ನೂ ಜಾರಿ ಆಗಿಲ್ಲ. ಈಗಿಂದ ಈ ಗೊಂದಲ ಯಾಕೆ ಹುಟ್ಟಿಸ್ತಿದ್ದಾರೆ? ಅಷ್ಟೊಂದು ನಿಖರವಾಗಿ ಆ ಬಗ್ಗೆ ಆದರೂ ಕೂಡ ಚರ್ಚೆ ನಡೀತಾ ಇದೆ. ಏನ್ ಕಾರಣ, ಯಾಕೆ ಈ ತರ ಆಗ್ತಾ ಇದೆ? ಕಸ್ತೂರಿ ರಂಗನ್ ವರದಿ ಜಾರಿ ಮಾಡ್ಲಿಕ್ಕೋಸ್ಕರ ಇಲ್ಲ ತಲಾಂತರದಿಂದ ಬದುಕು ಕಟ್ಟಿರುವ ಜನಗಳನ್ನ ಬೀದಿಗೆ ಬಿಟ್ರೆ ಅವ್ರ ಪರವಾಗಿ ನಾವು ನಿಲ್ಬೇಕಾಗುತ್ತಲ್ಲ, ಆ ಪರಿಸ್ಥಿತಿ ಹಾಳಾಗುತ್ತಲ್ಲ. ಅವ್ರು ಮತ್ತೆ ಎಲ್ಲಿಗೆ ಹೋಗ್ತಾರೆ? ಅವ್ರೇನು ಭಯೋತ್ಪಾದಕ ನಕ್ಸಲೇಟ್ ಆಗ್ಬೇಕಾ? ಅವ್ರ ಬದುಕು ಹೆಂಗೆ? ಅವ್ರ ಮಕ್ಕಳ ಭವಿಷ್ಯ ಹೆಂಗೆ? ಮಲೆನಾಡನ್ನು ಉಳಿಸ್ತೋರೆ ಅವರು. ಏನಾದ್ರು ಆಧುನಿಕತೆಯಿಂದ ಅತ್ಯಾಧುನಿಕತೆ ಜನಗಳ ಭಾರಿ ರೆಸಾರ್ಟ್ ಕಟ್ಟಿ ಮತ್ತೊಂದು ಕಟ್ಟಿ ಏನೇನೋ ಬೇಡದಿದ್ದೆಲ್ಲ ಮಾಡಕ್ ಹೋಗಿ ಪರಿಸರ ಹಾಳಾಗಿದೆ ಬಿಟ್ರೆ ಈ ಮೂಲ ನಿವಾಸಿಗಳಿಂದ ಪರಿಸರ ಹಾಳಾಗಿದೆ. ಅವರು ನಿರಪರಾಧಿಗಳು. ಅವರಿಗೆ ಶಿಕ್ಷೆ ಕೊಟ್ಟು ಅವ್ರನ್ನ ಬೀದಿಗೆ ಹಾಕಿ ಅವ್ರ ಮಕ್ಕಳನ್ನ ದಾರಿ ಇದು ಇಲ್ದಂಗೆ ಮಾಡಿಬಿಟ್ಟು ಇದನ್ನ ಕಾನೂನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರೆ ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡಲೇಬೇಕಲ್ಲ ಸರ್. ಜನಜಾಗೃತಿ ಆಗ್ಬೇಕು. ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ರೈತ ಸಂಘದ ಮೂಲಕ ಕಟ್ಕೊಂಡು ಒಂದು ಪಕ್ಷ ಅಂತ ಹೇಳಿ ಹೋದ್ರೆ ಆಗೋದಿಲ್ಲ. ಸುಧಾಕರ್ ಶೆಟ್ಟರು ಗಮನಕ್ಕೂ ತಂದಿದ್ವಿ, ರಾಜೇಗೌಡರ ಹತ್ರನೂ ನಾವು ಹೋಗಿದ್ದೀವಿ. ರಾಜೇಗೌಡರು ಬಲಗೈಗಳು ನಮ್ಮ ಈ ಸಂಘಟನೆಯಲ್ಲಿ ಇದ್ದಾರೆ. ಜೀವರಾಜ್ ಬಿಡಿ, ಜೀವರಾಜ್ ನಾನು ಬಡಬೈಲು ಅವ್ರ ಸುತ್ತಮುತ್ತ ನನಗೆ ಗೊತ್ತಿಲ್ಲ. ನಾನು ಒಬ್ಬ ಅಲ್ಪಸಂಖ್ಯಾತ ಆಗಿ ಅವರ ಮನೆ ಮನೆಗೆ ಹೋಗಿ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಹೋಗಿದ್ದೆ. ಅವ್ರು ಹೇಳಿದ್ದು, ಇವತ್ತು ಜೀವರಾಜಿಂದ ನೀವು ಕಾಂಗ್ರೆಸ್ ಅಂತ ಬಂದಿದ್ದೀರಿ, ನಾವೆಲ್ಲ ಕಾಂಗ್ರೆಸ್ನವರೇ, ಆದರೆ ಇವತ್ತು ಜೀವರಾಜಿಂದ ನಾವು ಬದುಕಿರೋರು, ಅರಣ್ಯಾಧಿಕಾರಿಗಳನ್ನು ಎದುರಾಕಿ ನಮ್ಮ ರಕ್ಷಣೆ ಕೊಟ್ಟಿದ್ದಾರೆ, ನಾವಿಲ್ಲಿ ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿ ಅಲ್ಲಿನ ಜನಗಳೇ ಹೇಳಿದ್ದಾರೆ. ಈ ಕಳೆದ ಚುನಾವಣೆಯಲ್ಲಿ ಏನಾಯ್ತೋ ನಮ್ಗೆ ಗೊತ್ತಿಲ್ಲ, ಅದು ಕಾಕತಾಳೀಯ. ಆದರೆ ಎಲ್ಲ ಕಾಳಜಿ ಇರೋರೇ ಇದ್ದಾರೆ. ಇವ್ರನ್ನೆಲ್ಲ ಒಗ್ಗೂಡಿಸಿ ಈ ಪ್ರಯತ್ನ ಮಾಡಬೇಕು, ಅದೇ ನಾವು ಜವಾಬ್ದಾರಿ ಗೊತ್ತಿದೆ.
ಸೇವಿಯರ್ ಅವರೇ, ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಈ ಕಸ್ತೂರಿ ರಂಗನ್ ವಿರುದ್ಧ ಆಗಿರ್ಬೋದು, ಒತ್ತುವರಿ ತೆರವಿನ ವಿಚಾರದಲ್ಲಿ ನಿಮ್ಮ ಒಂದು ಹೋರಾಟಗಳು ಯಾವ ಪ್ರಮಾಣದಲ್ಲಿರುತ್ತೆ?
ಖಂಡಿತ ಜನಗಳ ಪರವಾಗಿ ನಾವು MLA ಮನೆಗೂ ಹೋಗ್ತೀವಿ, ಜೀವರಾಜ್ ಮನೆಗೂ ಹೋಗ್ತೀವಿ, ರಾಜೇಂದ್ರಣ್ಣನ ಅವರ ಸಲಹೆನ ತಗೊಂಡು ಕೋಟೆ ಶ್ರೀನಿವಾಸ್ ಪೂಜಾರಿ ನಮ್ಮ MP ನ ಇಟ್ಕೊಂಡು ಈ ಮಲೆನಾಡು ಉಳಿಸ್ಬೇಕು, ಮಲೆನಾಡು ಸಮಸ್ಯೆಗೆ ಶಾಶ್ವತ ಪರಿಹಾರ ಕಾಣಬೇಕು ಅನ್ನೋದೇ ನಮ್ಮ ಮುಖ್ಯ ನಮ್ಮ ಕಾರ್ಯಕ್ರಮ. ಹಾಗಾಗಿ ಇತರೆ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ರಾಜಕೀಯನ ಹೊರತುಪಡಿಸಿ ಇದಕ್ಕೋಸ್ಕರ ಹಗಲು ರಾತ್ರಿ ನಾವು ಶ್ರಮ ಪಡ್ತೀವಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಕೊನೆಯದಾಗಿ ಸೇವಿಯರ್ ಅವರೇ, ಸಂಕಷ್ಟದಲ್ಲಿರುವಂತಹ ಒಂದು ರೀತಿ ಗೊಂದಲದ ವಾತಾವರಣ, ಭಯದ ವಾತಾವರಣದಲ್ಲಿ ಬದುಕ್ತಿರುವಂತಹ ಮಲೆನಾಡಿನ ರೈತರಿಗೆ, ಇಲ್ಲಿನ ನೆಲವಾಸಿಗಳಿಗೆ, ಮೂಲವಾಸಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಅವರಿಗೆ ಯಾವುದೇ ಕಾರಣಕ್ಕೂ ಸೈರಣೆ ಕಳ್ಕೋಬೇಡಿ, ತಾಳ್ಮೆನ ತಗೊಳ್ಳಿ, ಶಾಂತಿಯುತವಾಗಿ ನಾವು ಈ ಸಮಸ್ಯೆಯನ್ನ ಬಗೆಹರಿಸೋಣ. ಅವರ ಸಮಸ್ಯೆಯೊಟ್ಟಿಗೆ ನಿಮ್ಮ ಸಮಸ್ಯೆಯೊಟ್ಟಿಗೆ ನಾವು ಇರ್ತೀವಿ, ಧೈರ್ಯವಾಗಿರಿ. ನಮ್ಮನ್ನು ಉಳಿಸ್ಲಿಕ್ಕೆ ಒಳ್ಳೆ ನಾಯಕತ್ವ ಸಿಗುತ್ತೆ, ಶೃಂಗೇರಿ ಶಾರದಾಂಬೆ ನಮ್ಮನ್ನು ಉಳಿಸ್ತಾರೆ, ನೀವು ಧೈರ್ಯವಾಗಿರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸೇವಿಯರ್ ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಒತ್ತುವರಿ ತೆರವಿನಿಂದ ಉಂಟಾಗುತ್ತಿರುವಂತಹ ಗೊಂದಲಗಳು, ಭಯದ ವಾತಾವರಣ ಆಗಿರ್ಬೋದು, ಒತ್ತುವರಿ ತೆರವಿನಿಂದಾಗಿ ಯಾವ ರೀತಿಯಾಗಿ ರೈತರು ಸಂಕಷ್ಟಕ್ಕೆ ಸಿಲುಕ್ತಾರೆ, ನಿಮ್ಮ ಹೋರಾಟಗಳಾಗಿರ್ಬೋದು, ಹಾಗೆ ಕಸ್ತೂರಿ ರಂಗನ್ ವರದಿ ಈ ಒಂದು ಮಲೆನಾಡಿನ ಭಾಗಕ್ಕೆ ಯಾವ ರೀತಿಯಾಗಿ ಒಂದು ಸಂಕಷ್ಟವನ್ನು ತಂದೊಡ್ಡುತ್ತೆ, ಈಗ ಹಲವಾರು ರೀತಿಯ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಕೂಡ ಸರ್, ನೀವು ಮಲೆನಾಡಿನ ಸಮಸ್ಯೆಗೋಸ್ಕರ ಜನಗಳ ಪರವಾಗಿ ನೀವು ನಿಂತಿದ್ದೀರಾ. ನಿಮ್ಮ ಮಾಧ್ಯಮ ಕೂಡ, ಮಾಧ್ಯಮದವರ ಸಪೋರ್ಟು ಕೂಡ ನಮ್ಮ ಮಲೆನಾಡಿಗೆ ಬೇಕು. ನಿಮಗೂ ಕೂಡ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜೆಡಿಎಸ್ನ ಶೃಂಗೇರಿ ಕ್ಷೇತ್ರದ ಅಲ್ಪಸಂಖ್ಯಾತ ಘಟಕದ ಕ್ಷೇತ್ರದ ಕಾರ್ಯಾಧ್ಯಕ್ಷರು ಹಾಗೂ ಕೃಷಿಕರು, ರೈತರು ಆಗಿರುವಂತಹ ಶ್ರೀಯುತ ಸೇವಿಯರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.